ಯಾವಾಗ್ಲೂ ಲೇಟು.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ನಾನು ಮತ್ತು ನನ್ನ ತಂಗಿ ಇಬ್ಬರು. ನನ್ನ ತಮ್ಮಂದು ವೆಡ್ಡಿಂಗ್ Anniversary ಇತ್ತು, ಹಾಗೆ ಸರ್ಪ್ರೈಸಾಗಿ ಹೋಗೋಣ ಇಬ್ಬರು ಹೇಳ್ದೇ ಹೋಗ್ತಿದ್ದೀವಿ. ಹಾಗೆಯೇ ಹೋದ್ಮೇಲೆ ಏನೇನೆಲ್ಲ ಆಯಿತು, ನಾನು ಚಿಕ್ಕಪೇಟೆಗೂ ಕೂಡ ಹೋಗಿದ್ದೆ ಮತ್ತು metro ಫಸ್ಟ್ ಟೈಮ್ metro ಕೂಡ ಹತ್ತಿದ್ದೆ. ಹೇಗಿತ್ತು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಅಂತ ಕೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೀನು ಬೇಗನೆ ಎದ್ದು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೀನಿ. ಶ್ರಾವಣಿಗೂ ಕೂಡ ಆಲ್ರೆಡಿ ರೆಡಿ ಮಾಡಿದ್ದೀನಿ. ರಾಘು ಕರ್ಕೊಂಡೋಗಿ ಸ್ಕೂಲಿಗೆ ಬಿಡ್ತಾರೆ. ಈಗ ರಾಘು ನನ್ನನ್ನು ಬಸ್ ಸ್ಟಾಪಿಗೆ ಕರ್ಕೊಂಡೋಗಿ ಬಿಡೋಕ್ಕೆ ಅಂತೇಳಿ ಹೋಗ್ತಿದ್ದಾರೆ. ಇವತ್ತು ಶನಿವಾರ ಹಾಫ್ ಡೇ ಇರೋದು ಅವಳಿಗೆ. ಏನು ಪ್ರಾಬ್ಲಮ್ ಇಲ್ಲ, ರಾಘು ಇರ್ತಾರಲ್ಲ ನೋಡ್ಕೊತಾರೆ. ನಾನು ಸಾಯಂಕಾಲ ಎಷ್ಟೊತ್ತಾಗುತ್ತೋ ಬರೋದು. ಹಾಗೆ ಬಸ್ ಜರ್ನಿ ಈ ಸಲ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವರಿಬ್ಬರು ಬೆಂಗ್ ಮೈಸೂರಿಂದನೇ ಬಂದರು ಬೆಂಗಳೂರಿಗೆ. ತುಂಬ ಚೆನ್ನಾಗಿ ಮಾತಾಡಿದ್ರು. ಹಾಗಾಗಿ ನಾನಿವತ್ತು ಕೆಂಗೇರಿಲೇ ಹೇಳ್ಕೊಬೇಕಾಯಿತು. ಕೆಂಗೇರಿಯಿಂದ ಮುಂದಕ್ಕೆ ಹೋಗೋದು ಸ್ವಲ್ಪ ಕಷ್ಟ, ಟ್ರಾಫಿಕ್ ಆಗುತ್ತೆ. ಕೆಂಗೇರಿ ತನಕ ಒಂದು ಬೆಂಗಳೂರಿಂದ ಮೈ ಮೈಸೂರಿಂದ ಬೆಂಗಳೂರಿಗೆ ಒಂದು ಟೂ ಆ್ಯಂಡ್ ಹಾಫ್ ಮುಕ್ ಅಷ್ಟೇ ಬರೋದು, ಬೇಗನೆ ಬಂದ್ಬಿಡ್ತಾರೆ. ಅವಳು ನನ್ನ ತಂಗಿ ನಿನ್ನ ಬರೋದು ಲೇಟ್ ಆಯಿತು, ಅವಳಿಗೋಸ್ಕರ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀನಿ ಇಲ್ಲೇನೆ.
ಯಾವಾಗ್ಲೂ ಲೇಟು.
ನಾನು ತಿಂಡಿ ನೀನು ಏನೂ ತಿಂದಿರಲಿಲ್ಲ, ಅವಳು ಕೂಡ ತಿಂದಿರ್ಲಿಲ್ವಂತೆ. ಅವಳಿಗೆ ಚನ್ನಪಟ್ಟಣದಲ್ಲಿ ಸ್ಟಾಪ್ ಕೊಟ್ಟಾಗ ತಿಂಡಿ ತಿನ್ನಲ್ಲ ಅಂತ ಕೇಳಿದ್ಲು, ನಾನು ತಿಂದಿರ್ಲಿಲ್ವಲ್ಲ ಅಂತೇಳಿ ಇಲ್ಲೇ ಹೋಟೆಲಲ್ಲಿ ಒಂದು ಮಸಾಲೆ ದೋಸೆ, ಅವಳು ಮಸಾಲೆ ದೋಸೆನೇ ತೊಗೊಂಡ್ಲು. ಇಬ್ಬರು ತಿನ್ಕೊಂಡು ಹೊರಡೋಣ ಅಂತ. ಯಾಕಂದರೆ ಅವ್ರಿಗೆ ಹೇಳಿಲ್ವಲ್ಲ, ಪಾಪ ಹೇಳಿದರೆ ಅವರೇ ತಿಂಡಿ ಮಾಡ್ತಿದ್ರು. ಹೇಳ್ದೇನೆ ಹೋಗ್ತಿರೋದ್ರಿಂದ ನಾವು ಇಲ್ಲೇ ತಿಂಡಿ ತಿನ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಬೆಂಗಳೂರಲ್ಲಂತೂ ಎಲ್ಲಿ ನೋಡಿದ್ರು ಅಪಾರ್ಟ್ಮೆಂಟ್ಗಳೇ ಜಾಸ್ತಿ. ನಮ್ಮ ಮೈಸೂರಲ್ಲಿ ಇಷ್ಟೊಂದು ಅಪಾರ್ಟ್ಮೆಂಟ್ಗಳನ್ನ ನಾವು ನೋಡೋಕ್ಕಾಗೋದೇ ಇಲ್ಲ. ಇದ್ದಾವೆ, ಬಟ್ ಇಲ್ಲ ಅಂತಲ್ಲ. ಇಷ್ಟೊಂದು ಒಂದೇ ಜಾಗದಲ್ಲಿ ಮೂರು ಮೂರು ನಾಲ್ಕು ಐದೈದು ಅಪಾರ್ಟ್ಮೆಂಟ್ಗಳು, ಎಷ್ಟು ಕತ್ತೆತ್ತು ನೋಡಿದ್ರೂ ಅಷ್ಟೊಂದು ಇರ್ತವೆ. ನಮಗೆ ಏನೋ ಒಂಥರ ಇಷ್ಟೊಂದು ದೊಡ್ಡ ಬಿಲ್ಡಿಂಗಲ್ಲಿ ಹೆಂಗಿರ್ತಾರೆ, ಟಾಪ್ ಫ್ಲೋರಲ್ಲಿ ತಲೆ ಸುತ್ತ ಬರಲ್ವಾ ಅಂತ ಅನ್ಸಿಸ್ತಾ ಇರುತ್ತೆ. ಹಾಗೆಯೇ ಹೋಗುವಾಗ ಅವ್ರ ಅವ್ರ ಏರಿಯಾದಲ್ಲೇ ಬೇಕ್ರಿಲಿ ಹೋಗಿ ಕೇಕ್ ತೊಗೊಳ್ಳೋಣ ಅಂತೇಳಿ ತೊಗೊತಾ ಇದ್ದೀವಿ. ನನಗೆ ಪರ್ಸ್ನಲಾಗಿ ಪೇಸ್ಟ್ರಿ ಕೇಕ್ ಅಷ್ಟು ಇಷ್ಟ ಆಗಲ್ಲ. ನಾರ್ಮಲಾಗಿ ಸುಮಾರು ಜನಕ್ಕೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ನನಗೇನಿದ್ರು ಚಾಕ್ಲೇಟ್ ಕೇಕು ಅಥವಾ ಹನಿ ಕೇಕು ಈ ಥರದ್ದು ಇಷ್ಟ ಆಗುತ್ತೆ. ಪೇಸ್ಟ್ರಿ ಒಂದು ಎರಡು ಮೂರು ಸಲ ಟ್ರೈ ಮಾಡಿ ನನಗೆ ಇಷ್ಟನೇ ಆಗಲಿಲ್ಲ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಪೇಸ್ಟ್ರಿ ಇಷ್ಟನಾ ಅಥವಾ ಚಾಕ್ಲೇಟ್ ಕೇಕ್ ಇಷ್ಟನಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಸಿಂಪಲಾಗಿ ಒಂದು ಕೇಕ್ ತೊಗೊಂಡು ಸುಮ್ಮನೆ ಇನ್ಷಿಯಲ್ ಹಾಕಿಸ್ಕೊಂಡ್ವಿ ಅಷ್ಟೇ. ವೆಡ್ಡಿಂಗ್ ಆ್ಯನಿವರ್ಸರಿದು ಸ್ಟಿಕ್ಕರ್ ಹಾಕಿದ್ರು, ಹಾಗೆ ತೊಗೊಂಡು ಇವಾಗ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ.
ಯಾವುದೇ ಮನೆ? ಆ ಕಡೆಯಿಂದ ಎರಡನೇದ?
ನೀಲಿ ಬೆಡ್ಶೀಟ್ ಹಾಕವ್ರೆ, ನೀಲಿ ಬೆಡ್ಶೀಟ್ ಹಾಕಲ್ಲ, ಅದೇ ಮನೆ.
ಮೇಲ್ಕ್ ಹೋಗ್ಬೇಕಾ?
ಇಲ್ಲ, ಗ್ರೌಂಡ್ ಫ್ಲೋರ್.
ಕೆಳಗಡೆ ಬಾಗ್ಲು ತೆಗ್ದವ್ರಾ?
ಹ್ಞೂ, ಬಟ್ಟೆ ಹಾಕಕ್ಕೆ.
Happy anniversary, happy anniversary.
Surprise.
Expect ಮಾಡಿದ್ರಾ? ಪೂಜೆ ಮಾಡ್ದವ್ರ ಯಾರು ಮತ್ತೆ? ಓ, ನೀವೇನಾ? ಡ್ಯೂಟಿ. ಅವ್ರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವು ಬರ್ತೀವಿ ಅಂತ. ಯಾಕಂದರೆ ಈಗ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಹೋಗಿದ್ರಲ್ವ, ಹಾಗಾಗಿ ಅವ್ರು ಊರಿಗೂ ಏನು ಬರಲ್ಲ ಅಂತಲೇ ಹೇಳಿದರು. ಮತ್ತು ಎಲ್ಲಾದರೂ ಹೋಗ್ತೀರಾ ಅಂತ ಇವಳು ನನ್ನ ತಂಗಿ ಕೇಳಿದ್ಲು. ಎಲ್ಲೂ ಹೋಗಲ್ಲ ಅಂತಲೂ ಕೂಡ ಹೇಳಿದರು. ಹಾಗಾಗಿ ಮನೇಲೇ ಇರ್ತಾರೆ ಅನ್ನೋದೊಂದು ನಂಬಿಕೆಯಿಂದ ಹೋಗಿದ್ವಿ. ಬಟ್ ಅವರೆಲ್ಲರೂ ಹೋಗಿದ್ರೆ ನಮಗೆ ಡಿಸಪಾಯಿಂಟ್ ಆಗ್ತಿತ್ತು, ಅದು ಮತ್ತು ಅವ್ರಿಗೂ ಹಿಂಸೆ ಆಯ್ತಿತ್ತು ಅಂತಲೇ ಅನ್ಕೋಬೋದಿತ್ತು. ಸದ್ಯ ಅವರೆಲ್ಲೂ ಹೋಗಿರಲಿಲ್ಲ.
Happy anniversary Anusha Nagaraju.
Ramappa ನೆನೆ ಫೋನ್ ಮಾಡ್ಬಿಟ್ಟು ಅರ್ಧ ಕೆ ಜಿ ಕೇಕ್ ತಗೊಬಿಟ್ಟು ಮಗ ಎಲ್ಲರಿಗೂ ಸುಸಿ ಕೊಟ್ಬಿಟ್ಟು ಹಾಕಪ್ಪ ಅಂತ ಮನೆಯವ್ರಿಗೆ ಅಂತ ಹೇಳ್ತಾಯಿತ್ತು ರಾಮಪ್ಪ.
ಯಾರು ಯಾರು ಅವ್ರಿಗೆ ಯಾರು ಹೇಳಿದ್ರು ಗೊತ್ತಿತ್ತಾ?
ಬಟ್ಟೆ ತಗೊಳಕ್ ಹೋಗಿದ್ವಲ್ಲ.
ನೈಟ್ ಯಾವಾಗಲೂ ಫೋನ್ ಮಾಡ್ತಾ ಇರ್ತಾರೆ.
ನಾನು ಮಾಡಲ್ಲ, ಸೊಸೆ ಮಾತ್ರ.
ಹೋಗ್ಲಿ ಬಾ, ಚೆನ್ನಾಗಿರ್ಲಿ ಸೊಸೆನೆ.
ನಿನ್ನ ಇಪ್ಪತ್ತೈದು ವರ್ಷ ನೋಡೋರಲ್ಲ.
ಹಾಗೆ ಕೇಕ್ ಎಲ್ಲ ಕಟ್ ಮಾಡಿ ಸ್ವಲ್ಪ ಕಾಫಿ ಗಿಫಿ ಕುಡಿದ್ಬಿಟ್ಟು ದೋಸೆ, ಇವರು ದೋಸೆ ಮಾಡಿದರು, ದೋಸೆ ತಿನ್ನಿ ಅಂತ ಹೇಳಿದ್ರು. ಬಟ್ ನಾವು ತಿನ್ಕೊಂಡು ಹೋಗಿದ್ರಿಂದ ಏನು ದೋಸೆ ಏನು ತಿನ್ನೋಕೆ ಹೋಗಲಿಲ್ಲ. ಹಾಗೆಯೇ ಒಂದಷ್ಟು ಫೋಟೋಸ್ ತಗೊಂಡ್ವಿ, ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಈಗ ಹೊರಗಡೆ ಹೋಗೋಣ ಅಂತಲೂ ಕೂಡ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇವರು ನಮ್ಮ ತಾಯಿ ಇದ್ದಾರಲ್ಲ, ಅವರ ತಂಗಿ ಮಗ, ಇನ್ನೊಬ್ಳು ನನ್ನ ಜೊತೆಲಿ ಬಂದಿದ್ದಾರಲ್ಲ ಅವರಿಬ್ಬರು, ಇವರಿಬ್ಬರು ನಮ್ಮ ಆಂಟಿ ಮಕ್ಕಳೇನೆ. ನಾನು ದೊಡ್ಡಮ್ಮನ ಮಗಳ ಹಾಕ್ತೀನಿ. ಹಾಗೆ ಸೆಲೆಬ್ರೇಷನ್ ಎಲ್ಲ ಚೆನ್ನಾಗಿತ್ತು. ಸುಮಾರು ಸಲ ಬನ್ನಿ ಅಕ್ಕ ಅಂತ ಕರೆದಿದ್ದ, ಬಟ್ ಹೋಗೋಕ್ಕಾಗಿರಲಿಲ್ಲ. ಈ ಸಲ ಅವ್ರು ಕರೀದೇನೋ ಸರ್ಪ್ರೈಸಾಗಿ ಹೋಗಿದ್ದೆ. ನನಗೂ ಕೂಡ ತುಂಬ ಖುಷಿ ಆಯಿತು, ಅವರು ತುಂಬಾ ಖುಷಿಪಟ್ಟರು ಅಂತಲೇ ಹೇಳ್ಬೋದು. ಹಾಗೆ ಒಂದಷ್ಟು ಮಾತುಕತೆ, ಫೋಟೋಸ್ ಎಲ್ಲ ತೆಕ್ಕೊಂಡು ನಾವು ಕೂಡ ಹೊರಗಡೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಚೆನ್ನಾಗಿತ್ತು, ಏನೋ ಒಂಥರ ಫಂಕ್ಷನ್. ಅವ್ರಿಗೂ ತುಂಬಾ ಖುಷಿ ಆಯಿತು. ಅವ್ರು ಇವತ್ತೆಲ್ಲೂ ಹೋಗಲ್ಲ ಅಂತಲೇ ಪ್ಲ್ಯಾನ್ ಮಾಡಿದ್ರಂತೆ. ಪಾರ್ಟಿ ಕೊಡ್ಸಕ್ಕೆ ಕರ್ಕೊಯ್ತವ ನಮ್ಮ ಹುಡುಗ. ಏನು ಕೊಡಿಸ್ತೀಯಪ್ಪ?
ಏನ್ ನಿಮ್ಗೆ ಇಷ್ಟ ಆಗಿದ್ರು?
ಆ ಫುಲ್ ಬೆಂಗಳೂರೆಲ್ಲ ಸುತ್ತಾಡ್ಕೊಂಡು ಚಿಕ್ಕಪೇಟೆ ಚಿಕ್ಕಪೇಟೆ ಈಗ ಅನು ಬೇಡ, ಬರೀ ತಿನ್ನಕ್ ಹೋಗೋದಲ್ವಾ ನಮ್ಮ ಹುಡುಗ ಸಾಕು.
ಎಲ್ಲ ಚಿಕನ್.
ಚಿಕನ್ ಮಟನ್ ತಿಂತೀರಾ, ಪೋರ್ಕ್ ತಿಂತೀರಾ, ಫಿಶ್ ತಿಂತೀರಾ?
ಏ ಅದೆಲ್ಲ ಬೇಡ, ಬರೀ ಚಿಕನ್ ಅಷ್ಟೇ, ಮಟನ್ ಗಿಟನ್ ಎಲ್ಲ ಇಷ್ಟ ಇಲ್ಲ ನಮಗೆ. ಮಗ ಇದು
ಹ್ಮ್, ತಗೊಳಪ್ಪ ಆಯ್ತು.
ತಗೊಳವ ಬಿರಿಯಾನಿ
ತಡಿ, ಅದು ಚಿಕನ್ ಬಂದಾಗ
ಚಿಲ್ಲಿ ಚಿಕನ್ ಏನದು? Chilli chicken.
ಹೊಸ್ದಾಗಿ ಓಪನ್ ಮಾಡಿರೋದು. ಬಿರಿಯಾನಿ, ಚಿಕನ್ ಚಾಪ್ಸು ಮತ್ತು ಕಬಾಬು, ಚಿಲ್ಲಿ ಚಿಕನ್ನು ಇಷ್ಟನ್ನು ತೊಗೊಂಡಿದ್ವಿ. ತುಂಬ ಚೆನ್ನಾಗಿತ್ತು. ಒಂಥರ ಮಸಾಲೆನೂ ಏನು ಜಾಸ್ತಿ ಇರಲಿಲ್ಲ, ನಾಟಿ ಸ್ಟೈಲಲ್ಲಿ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ಚೆನ್ನಾಗಿ ತಿನ್ಕೊಂಡು ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಎಲ್ಲ ಖಾಲಿ ಮಾಡಿದ್ವಿ, ಯಾವುದನ್ನು ಕೂಡ ವೇಸ್ಟ್ ಮಾಡಲಿಲ್ಲ. ಎಲ್ಲ ಆಗಲಿಲ್ಲ ಅಂತಂದ್ರೂ ಸ್ವಲ್ಪ ಹೊಟ್ಟೆ ಫುಲ್ ಆದರೂ ಪರವಾಗಿಲ್ಲ ಅಂತೇಳಿ ಚೆನ್ನಾಗಿ ತಿನ್ಕೊಂಡ್ವಿ. ಯಾಕಂದರೆ ಇವತ್ತು ಚಿಕ್ಕಪೇಟೆಗೆ ಬೇರೆ ಹೋಗ್ತಿದ್ದೀವಲ್ವ, ನಡಿಬೇಕು ಅಂತೇಳಿ. ಹೋಟೆಲ್ ಚಿಕ್ಕದಾದ್ರೂ ಚೆನ್ನಾಗಿತ್ತು, ನೀಟಾಗೂ ಇತ್ತು, ಹೈಜಿನಿಕ್ಗೂ ಇತ್ತು, ಫುಡ್ಡು ಅಷ್ಟೇ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ನಾನು ಇದೇ ಫಸ್ಟ್ ಟೈಮ್ ಮೆಟ್ರೋಗೆ ಹೋಗೋಣ ಅಂತೇಳಿ. ನಮ್ಗೆ ಮೆಟ್ರೋಗೆ ಹೋಗೋ ಅವಕಾಶನೇ ಸಿಕ್ಕಿರಲಿಲ್ಲ. ನಾವು ಬೆಂಗಳೂರಿಗೆಲ್ಲ ಏನು ಜಾಸ್ತಿ ಬರಲ್ಲ ಅಲ್ವಾ, ಬಂದ್ರೂ ರಾಘು ಜೊತೆ ಬಂದರೆ ಆಲ್ಮೋಸ್ಟ್ ಕಾರಲ್ಲೇ ಬರ್ತೀನಿ. ನಾನು ಬಂದರೆ ಬಸವನಗುಡಿಗೆ ಒಂದು ಎರಡು ಮೂರು ಸಲ ಬಂದಿದ್ದೀನಿ ಅಷ್ಟೇ. ಈಗ ನನ್ನ ತಮ್ಮನ ಮನೆಗೆ ಇದೇ ಫಸ್ಟ್ ಟೈಮು. ಹಾಗಾಗಿ ಇವತ್ತು ನನ್ನ ತಮ್ಮ ಅವರಿರೋ ಏರಿಯಾದಿಂದ ಚಿಕ್ಕಪೇಟೆವರೆಗೂ ಮೆಟ್ರೋದಲ್ಲಿ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಮೆಟ್ರೋದಲ್ಲಿ ತುಂಬ ರೂಲ್ಸ್ಗಳಿರುತ್ತಂತಲ್ಲ, ನಾನು ಕೆಲವೊಂದು ಸಲ ಟಿ ವಿಗಳಲ್ಲಿ ನೋಡಿದ್ದೆ, ಎರಡು ಅವರ್ಗಿಂತ ಹೆಚ್ಚು ಅವರು ಮೆಟ್ರೋ ಸ್ಟೇಷನ್ ಒಳಗಡೆ ಇದ್ದರೆ ಎಕ್ಸ್ಟ್ರಾ ಫೈನ್ ಕಟ್ಟಬೇಕು ಅಂತೆಲ್ಲ ಇರುತ್ತೆ. ನೋಡಿ ಅನುಗೆ ಅದನ್ನು ನಾವು ಪಕ್ಕದಲ್ಲಿ ಬರ್ತಿದ್ದೀವಲ್ಲ, ಅದು ಏನಂತಾರೆ ಅನ್ನೋದು ನನಗೂ ಅಷ್ಟು ಐಡಿಯಾ ಇಲ್ಲ. ಎಕ್ಸಿಲೇಟ್ರ್ ಏನೋ ಹೇಳ್ತಾರೆ, ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅದರಲ್ಲಿ ಹತ್ತೋದಿಕ್ಕೆ ಭಯ ಅಂತೆ. ನಾನು ಸುಮಾರು ಜನ ನೋಡಿದ್ದೀನಿ ಆ ಥರ ಹತ್ತೋದಿಕ್ಕೆ ಭಯ ಪಡ್ತಾರೆ. ಹಾಗೆಯೇ ಈಗ ನನ್ನ ತಮ್ಮ ಅಲ್ಲಿ ಟಿಕೆಟ್ ತಗೊಬರೋಕ್ಕೆ ಅಂತೇಳಿ ಹೋಗಿದ್ದಾರೆ. ಇದು ಟಿಕೆಟ್ ಬಂದು ಪೇಪರ್ ಥರ ಎಲ್ಲ ಬರಲ್ಲ, ಈ ಥರ ಕಾಯಿನ್ ಥರ ಬರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಈ ಕಾಯಿನ್ನ ನೋಡಿದ್ದು. ಹಾಗಾಗಿ ಚೆನ್ನಾಗಿದೆ, ತುಂಬ ನೀಟಾಗೂ ಇದೆ, ಸೈಲೆಂಟಾಗೂ ಇರುತ್ತೆ. ಟ್ರೈನ್ ಹೋಗ್ಬೇಕಾದ್ರೆ ಸ್ವಲ್ಪ ಸೌಂಡ್ ಬರುತ್ತೆ ಅಷ್ಟೇ, ಟ್ರೈನ್ ಇಲ್ಲ ಅಂತಂದರೆ ತುಂಬ ನೀಟಾಗಿದೆ. ಇವಾಗ ನಾನಲ್ಲಿ ಹೇಳ್ತಾ ಇದ್ದೀನಿ ಯಾವ ಥರ ಹಾಕಬೇಕು ಅಂತ, ಅದನ್ನು ತೋರಿಸ್ಬೇಕಂತೆ. ನಾವು ಎಕ್ಸಿಟ್ ಆಗಬೇಕಾದ್ರೆ ಕಾಯಿನ್ ಒಳಗಡೆಗೆ ಹಾಕ್ಬೇಕಂತೆ. ನನಗೊಂಥರ ಖುಷಿ ಆಯ್ತಾಯ್ತು, ಹೊಸ ಎಕ್ಸ್ಪೀರಿಯೆನ್ಸ್ ಅಲ್ವಾ, ಏನೇ ಆದ್ರೂ ಎಕ್ಸ್ಪೀರಿಯೆನ್ಸು ಫಸ್ಟ್ ಟೈಮು. ನೀನು ನೆಕ್ಸ್ಟ್ ಟೈಮ್ ಬಂದಾಗ ಈ ಎಕ್ಸೈಟ್ಮೆಂಟ್ ಇರಲ್ಲ ಅಲ್ವಾ. ಹಾಗಾಗಿ ನಾನು ಹೇಳ್ತಾ ಇದ್ರು ಅವರು, ನೆಕ್ಸ್ಟ್ ಟೈಮ್ ಅಲ್ಲಿಗೆ ಹೋಗ್ಬೇಕಾದ್ರೆ ಅದನ್ನು ಹಾಕ್ಬಿಟ್ಟು ಹೋಗ್ಬೇಕು, ಇಲ್ಲ ಅಂದರೆ ಎರಡು ಇನ್ನೂರು ರೂಪಾಯಿ ಏನೋ ಫೈನ್ ಕಟ್ಟಬೇಕಂತೆ ನಾವೇನಾದರೂ ಆ ಕಾಯಿನ್ನ ಕಳ್ಕೊಂಡ್ರೆ. ಡೈಲಿ ಓಡಾಡೋರಿಗೆಲ್ಲ ಪಾಸು ಆ ಥರದ್ದೆಲ್ಲ ಇರುತ್ತಂತೆ. ಹಾಗಾಗಿ ಮೆಟ್ರೋ ಸ್ಟೇಷನ್ ಮೇಲ್ಗಡೆಗೆ ಬಂದ್ವಿ. ಇವಾಗ ಇಲ್ಲೆಲ್ಲ ಟೈಮಿಂಗ್ಸ್ ಕರೆಕ್ಟಾಗೇ ಬರುತ್ತಂತೆ ಮೆಟ್ರೋ, ಒಂದು ನಿಮಿಷನೂ ಹೆಚ್ಚು ಕಮ್ಮಿ ಆಗಲ್ಲ. ಅಲ್ಲಿ ಡಿಸ್ಪ್ಲೇಯಲ್ಲಿ ಬೋರ್ಡಲ್ಲಿ ಇರುತ್ತಂತೆ, ಆ ಟೈಮ್ ಕರೆಕ್ಟಾಗೇ ಬರುತ್ತೆ ಅಂತೇಳಿ ಕೂತಿದ್ವಿ ಸುಮ್ಮನೆ. ಕರೆಕ್ಟ್ ಟೈಮ್ಗೆ ಬಂತು ಅದು ಟ್ರೈನು ಕೂಡ.
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ.
ಆ ಕಡೆ ಕೂತಿದ್ರೆ ಹಾಕೋಕಿಲ್ಲ ಮೇಡಮ್.
ಯಾರೆಲ್ಲ ಈ ವಿಡಿಯೋಸ್ ನೋಡ್ತಿದ್ದೀರಾ ಅವರೆಲ್ಲ ಕಮೆಂಟ್ ಮಾಡಿ, ಇನ್ನು ಎಷ್ಟು ಜನ ಮೆಟ್ರೋ ಹತ್ತಿಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ತುಂಬ ಜನ ಮೆಟ್ರೋ ಯೂಸ್ ಮಾಡಿಲ್ಲ. ಈಗ ಬೆಂಗಳೂರಲ್ಲಿರೋರು ಆಲ್ಮೋಸ್ಟ್ ಯೂಸ್ ಮಾಡಿರ್ತಾರೆ ಅಂತ ಅನಿಸುತ್ತೆ. ನಮ್ಮ ಥರ ಔಟ್ಸೈಡಿಂದ ಬಂದವರೆಲ್ಲ ಏನು ಅಷ್ಟು ಯೂಸ್ ಮಾಡಿರಲ್ಲ. ತುಂಬ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್ ಕೂಡ ಮೆಟ್ರೋದಲ್ಲಿ. ಹಾಗೆಯೇ ಹೋಗ್ಬೇಕಾದ್ರೆ ಬರೀ ಬಿಲ್ಡಿಂಗ್ಗಳೇ ನೋಡ್ತಿದ್ದೀವಿ ಅಷ್ಟೇ. ಈ ಮಾಮೂಲಿ ನಾವು ಟ್ರೈನಲ್ಲಿ ಹೋದರೆ ಏನೋ ಒಂಥರ ಮರ ಗಿಡಗಳನ್ನ ನೋಡ್ತೀವಿ, ಈ ಮೆಟ್ರೋದಲ್ಲಿ ಹೋದರೆ ಬರೀ ಬಿಲ್ಡಿಂಗ್ಗಳೇ ಕಾಣಿಸ್ತಾ ಇರುತ್ತೆ. ಹಾಗೆ ನಾವು ಇಳಿಯೋಷ್ಟರಲ್ಲಿ ಫುಲ್ಲು ರಶ್ಶೇ ಆಗ್ಬಿಡ್ತು ಮೆಟ್ರೋ ಅಂತಲೇ ಹೇಳ್ಬೋದು. ನೋಡಿ ಎಷ್ಟೊಂದು ಜನ ಡೋರ್ ಹತ್ರನೇ ನಿಂತ್ಕೊಳ್ಳೋಷ್ಟು. ಅದರಲ್ಲೂ ಈ ಆಫೀಸ್ಗೆ ಹೋಗೋ ಟೈಮು, ಕಾಲೇಜ್ಗೆ ಹೋಗೋ ಟೈಮಲ್ಲಂತೂ ತುಂಬಾ ರಶ್ ಇರುತ್ತೆ ಅಂತಲೂ ಕೂಡ ಹೇಳ್ತಾಯಿದ್ರು. ಇವಾಗ ನಾವು ಚಿಕ್ಕಪೇಟೆಗೆ ಬಂದಿದ್ದೀವಿ, ಚಿಕ್ಕಪೇಟೆಗೆ ಹೋಗೋಣ ಅಂತೇಳಿ. ನಾವು ಬರೋದಕ್ಕೆ ಸ್ವಲ್ಪ ಮೂರು ಗಂಟೆ ಆಗೇ ಹೋಯ್ತು ಚಿಕ್ಕಪೇಟೆಗೆ. ನಾನು ಇದೇ ಫಸ್ಟ್ ಟೈಮ್ ಚಿಕ್ಕಪೇಟೆಗೂ ಕೂಡ ಹೋಗ್ತಾ ಇರೋದು. ನಾವು ಮೈಸೂರಲ್ಲೇ ಶಾಪಿಂಗ್ ಮಾಡೋದು ಎಲ್ಲ. ಮೈಸೂರಲ್ಲೂ ಜನ ಈ ಥರ ಇರುತ್ತೆ, ವಿಂಡೋ ಶಾಪಿಂಗು ಆ ಥರ. ಆದರೆ ಚಿಕ್ಕಪೇಟೆಲಂತೂ ಸಿಕ್ಕಾಪಟ್ಟೆ ಜನ ಅಂದರೆ ಜನ ಅಪ್ಪ. ಆದರೆ ಸ್ವಲ್ಪ ಮೈಸೂರಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಈ ಫುಟ್ಪಾತ್ ಮೇಲಾಗಿರ್ಬೋದು, ಅಂಗಡಿಗಳಲ್ಲಾಗಿರ್ಬೋದು ಒಂದು ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ಪೇಸೆನ್ಸ್ ಇರಬೇಕು. ಏನೇ ಇದ್ದರೂ ಒಂದು ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟರಲ್ಲೇ ಚಿಕ್ಕಪೇಟೆ ಒಳಗಡೆ ಹೋಗಿದ್ರೆ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಬೋದೇನೋ. ಅದರಲ್ಲಂತೂ ಈ ವೆಹಿಕಲ್ ಗಿಜಿ ಬಿಜಿ ಅಪ್ಪ, ನನಗೆ ತಲೆನೋವೇ ಬಂದ್ಬಿಡ್ತು. ಎಷ್ಟು ವೆಹಿಕಲ್ಲು ಸೌಂಡು, ಆ ಸೌಂಡ್ಗೆ ಆಲ್ಮೋಸ್ಟ್ ಅಲ್ ಅರ್ಧ ತಲೆನೋವು ಬಂದಂಗೆ ಆಗಿತ್ತು. ಅದ್ರ ಅಲ್ಲದೆ ಇವತ್ತು ಶನಿವಾರ ಭಾನುವಾರ ಅಂತೂ ಚಿಕ್ಕಪೇಟೆ ಕಾಲಿಡೋಕ್ಕಾಗಲ್ಲ ಅಂತ ಹೇಳ್ತಿರ್ತಾರೆ. ನಾವು ಬಂದಿದ್ದು ಶನಿವಾರ. ಸಿಕ್ಕಾಪಟ್ಟೆ ಜನ, ಯಾವ ಅಂಗಡಿಲಿ ನೋಡಿದ್ರೂ ಜನ ಜನ ಜನ. ಎಲ್ಲೂ ನೀಟಾಗಿ ಕೂತ್ಕೊಂಡು ಒಂದು ಬಟ್ಟೆ ನೋಡಬೇಕು ಅಂತ ಆಗೋದೇ ಇಲ್ಲ. ಅದರಲ್ಲೂ ನಾವು ಬಂದಿರೋದು ಮೂರುವರೆ ನಾಲ್ಕು ಗಂಟೆ, ಈ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಜನ ಅಂತೆ. ಹಾಗಾಗಿ ನಾನು ಮೊಬೈಲ್ ಒಳಗಡೆಗೆ ಇಟ್ಟವಳು ತೆಗಿಲೇ ಇಲ್ಲ. ನೀನು ಲಾಸ್ಟಲ್ಲಿ ಏನು ಹೂವು ತಗೊತೀನಿ ಅಕ್ಕ ಮನೆಗೆ ಅಂತೇಳಿ. ಇಲ್ಲೆಲ್ಲ ಸ್ವಲ್ಪ ಕಡಿಮೆಗೆ ಸಿಗುತ್ತೆ ಹೂವು, ಅವರ ಏರಿಯಾಗಳಲ್ಲೆಲ್ಲ ಹೋಲಿಸ್ಕೊಂಡ್ರೆ ಇಲ್ಲಿ ಅರ್ಧಕ್ಕೆ ಅರ್ಧನೇ ಇರುತ್ತೆ ಅಂತೇಳಿ ಇಲ್ಲಿಂದನೇ ಬಂದು ತೊಗೊಂಡೋಗ್ತಾಳಂತೆ ಅವಳು. ಹದಿನೈದು ದಿವ್ಸಕ್ಕೊಂದ್ಸಲ, ವಾರಕ್ಕೊಂದ್ಸಲ ತರಕಾರಿ ಹೂವು ಎಲ್ಲನೂ. ಹಾಗಾಗಿ ಹೂವಿನ ಮಾರ್ಕೆಟಿಗೆ ಬಂದ್ವಿ. ಹೂವು ಅಷ್ಟೇ ತುಂಬ ಫ್ರೆಶ್ ಆಗಿರುತ್ತೆ. ಹಾಗೆ ಈ ಹೂವು ನೋಡಿ ನಂಗೆ ತುಂಬಾ ಖುಷಿ ಆಯಿತು. ಆಗ ನಮ್ಮ ಸೈಡ್ ಹಳ್ಳಿ ಸೈಡಲ್ಲೆಲ್ಲ ತುಂಬ ಬೆಳೀತಾ ಇತ್ತು ಈ ಹೂವು. ಈಗ ಯಾರು ಅಲ್ಲೂ ಕೂಡ ಬೆಳೆಯೋದಿಲ್ಲ. ಹೂವು ಹೆಸ್ರೇನು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೊತ್ತಿರೋರು. ಹಾಗೇನೆ ಏನೋ ಒಂಥರ ಚೆನ್ನಾಗಿತ್ತು ಹೂವಿನ ಮಾರ್ಕೆಟು.
ಆ ಜಾತ್ರೆಲೇ ಇರ್ಲಿಲ್ಲ ಇಲ್ಲವೇ.
ಹಾ ಜಾವನ ಇನ್ನು ತರಕಾರಿ ಮಾರ್ಕೆಟು ಸ್ವಲ್ಪ ಒಳಗಡೆ ಇದೆಯಂತೆ. ಇದು ಈ ಕಡೆ ಸೈಡಲ್ಲಿ ಮಾರುವಂಥದ್ದು ಗುಡ್ಡೆ ಲೆಕ್ಕ. ನಾನು ಇಲ್ಲಿ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡ್ಲು. ಹಾಗೆ ನಾಗೂನು ಕೂಡ ಹಸಿ ಬಟಾಣಿ ಕೂಡ ತೊಗೊಂಡ್ಲು. ಹಾಗೆ ಸೊಪ್ಪೆಲ್ಲ ಹತ್ತತ್ತು ರೂಪಾಯಿ ಕಂತೆ, ಎಷ್ಟು ದಪ್ಪ ಇರುತ್ತೆ. ನಮ್ಗೆ ನಮಗೂ ಕೂಡ ಮೈಸೂರಲ್ಲಿ ಬರೋರು ಇಷ್ಟಪ್ಪ ಕಂತೆ ಎಲ್ಲ ಹತ್ತು ರೂಪಾಯಿ ಕೊಡೋದಿಲ್ಲ. ನಾವು ಗನ್ ಹೌಸ್ಗೆ ಅಲ್ಲಿ ಹೋದರೆ ಸಿಗ್ಬೋದು, ಮನೆ ಹತ್ರ ಎಲ್ಲ ಇಷ್ಟಿಷ್ಟಪ್ಪ ಹತ್ತು ರೂಪಾಯಿ ಕೊಡೋದಿಲ್ಲ. ಹಾಗಾಗಿ ಎಲ್ಲ ತೊಗೊಂಡು ನಾವು ಕೂಡ ಬಸ್ ಹತ್ತಿದ್ವಿ.
ಬಾಯ್ ಏನು, happy wedding anniversary once again, bye.
ಮಗಳೇ ಏನು ಮಾಡ್ತಾ ಇದ್ದೆ?
ಏನೂ ಇಲ್ಲ.
ನಡಿ ಮುಂದಕ್ಕೆ. ಏನು ತಂದಿಲ್ಲ ನಿನಗೆ? ನಿನ್ಗೇನು ತಂದಿಲ್ಲ ಅಂದಿಟ್ಕೆ ಕವರ್ ಎಸ್ಬಿಟ್ಟು ರೂಮ್ ಒಳಗೆ ಹೋದವಳು ಬರಲೇ ಇಲ್ಲ ಹೊರಗಡೆಗೆ. ಆಮೇಲೆ ಅವಳಿಗೂ ಕೂಡ ಒಂದು ಎರಡು ಜೊತೆ ನೈಟ್ ಮನೆ ಹತ್ರ ಹಾಕೊಳ್ಳೋಕ್ಕೆ ಅಂತೇಳಿ ತಗೊಬಂದಿದ್ದೆ. ಇಷ್ಟ ಆಯಿತು. ಇದರಲ್ಲಿ ಬೇರೆ ಕಲರ್ಸ್ಗಳಿದ್ದಿದ್ರೆ ನಾನು ಇನ್ನೊಂದು ಎರಡು ಮೂರು ಜೊತೆ ತಗೊತಿದ್ದೆ. ಎಲ್ಲ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲೇ ಇತ್ತು, ಹಾಗಾಗಿ ಎರಡೇ ಎರಡು ತೊಗೊಬಂದೆ. ಅವಳಿಗೆ ಈ ಥರದ್ದು ಕೇಳ್ತಿದ್ಲು, ಅಮ್ಮ ಒಂದೇ ಥರ ಸೆಟ್ ಬರುತ್ತಲ್ಲ ಆ ಥರ ತಗೊಡು ತಗೊಡು ಅಂತ. ಚೆನ್ನಾಗಿತ್ತು. ಇದಕ್ಕೆ ಎರಡು ಎರಡರಿಂದ ಇನ್ನೂರು ಐನೂರು ರೂಪಾಯಿ ಕೊಟ್ಟೆ, ಇನ್ನೂರೈವತ್ತು ಇನ್ನೂರೈವತ್ತು. ನಾನು ಹೇಳ್ದಂಗೆ ಬೇರೆ ಕಲರ್ಸ್ ಇದ್ದಿದ್ರೆ ಒಂದು ಇನ್ನೊಂದು ಎರಡು ಮೂರು ಜೊತೆ ತೊಗೊಬರ್ತಿದ್ದೆ. ಕಲರ್ಸ್ ಇರಲಿಲ್ಲ, ಎಲ್ಲ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲೇ ಇತ್ತು. ಚೆನ್ನಾಗಿದೆ ನೈಟ್ ಡ್ರೆಸ್ಸಿಗೆ ಅಂತೇಳಿ ತೊಗೊಬಂದಿದ್ದೀನಿ. ಹಾಗೆ ನಾನು ಕೂಡ ಒಂದೇ ಒಂದು ಡ್ರೆಸ್ ತೊಗೊಂಡೆ. ನಾನು ಅಂದ್ಕೊಂಡೆ ತಗೊಳ್ಳೋಣ ಒಂದು ಸ್ವಲ್ಪ ಅಂತ, ಬಟ್ ರಶ್ಶು ಆ ಜನ ನೋಡೇನೆ ಆಗಲಿಲ್ಲ. ಬೇರೆ ಯಾವತ್ತಾದರೂ ಹೋಗೋಣ, ಅಂದರೆ ಶನಿವಾರ ಭಾನುವಾರ ಬಿಟ್ಟು ಬೇರೆ ದಿನ ಹೋದರೆ ಒಂದು ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಅನಿಸುತ್ತೆ. ಅಂದರೆ ಜನನೂ ಕಡಿಮೆ ಇರಬೇಕಲ್ವಾ, ಬಟ್ಟೆ ಕಡಿಮೆ ಇರಲಿ, ಜನ ಅಷ್ಟು ಜನ ಇದ್ದರೆ ಏನು ತಗೊಳ್ಳೋದಕ್ಕೂ ಮನಸ್ಸೇ ಆಗೋದಿಲ್ಲ. ಅದರಲ್ಲೂ ಈ ಸೊಂಟು ಡಾಬು ಆರ್ಟಿಫಿಷಿಯಲ್ ಓಲೆಗಳಂತೂ ಪು ಎಷ್ಟು ಫುಟ್ಪಾತ್ ಮೇಲೆ ಎಷ್ಟು ಚೆನ್ನಾಗಿದೆ ಸೆಟ್ಗಳು ಅಂತಲೇ ಅಂದರೆ ನೋಡೋದಕ್ಕೆ ಅರ್ಧ ಹೋಗ್ಬೇಕು ಅನಿಸುತ್ತೆ ಒಂದೊಂದ್ಸಲ, ಅಷ್ಟು ಚೆನ್ನಾಗಿದೆ. ಬಟ್ ನಾನು ಈಗೇನು ತಗೊಳ್ಳಿಲ್ಲ, ನಾನು ಇನ್ನೊಂದು ಸ್ವಲ್ಪ ದಿವಸ ಬಿಟ್ಕೊಂಡು ಬೆಂಗ್ಳೂರಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಅವಾಗ ಯಾವಾಗಾದರೂ ಆದರೆ ತೊಗೊತೀನಿ. ನೋಡಿ, ನಾನು ಇದೊಂದು ಡ್ರೆಸ್ ತಗೊಂಡೆ, ಚೆನ್ನಾಗಿದೆ ಇದು. ನನಗೆ ಹತ್ರ ಈ ಕಲರ್ ಇರಲಿಲ್ಲ, ಪ್ಯಾಂಟ್ಗೂ ಕೂಡ ಲೇಸ್ ಬಂದಿದೆ. ಈಗ ಟ್ರೆಂಡ್ ನಡೀತಿರೋದು ಅದು ಟಿಶ್ಯೂ ವೆಲ್ ಅಂತ ಬರುತ್ತಲ್ಲ ಆ ಥರದ್ದು, ಹಾಗಾಗಿ ಅದನ್ನು ತೊಗೊಬಂದಿದ್ದೀನಿ. ಚೆನ್ನಾಗಿತ್ತು ಟಾಪು. ಬೆಳಗ್ಗೆ ಹೊತ್ತಿಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ. ಯಾವಾಗಾದರೂ ಹಾಕೊಂಡಾಗ ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ಸದ್ಯಕ್ಕೆ ಯಾವಾಗೂ ಈಗ ಹಾಕೊಳ್ಳಲ್ಲ, ಯಾವುದಾದ್ರೂ ಹಬ್ಬಕ್ಕೇ ಹಾಕೊಳ್ಳೋದು. ವೇಲು ಕೂಡ ಅಷ್ಟೇ ಒಂಥರ ಗ್ಲಾಸ್ ಫಿನಿಶಿಂಗ್ ಥರ ಇತ್ತು, ಚೆನ್ನಾಗಿತ್ತು. ಹಾಗಾಗಿ ಇದಕ್ಕೆ ಸಾವಿರದ ಐವತ್ತು ರೂಪಾಯಿ ಕೊಟ್ಟೆ ಅಷ್ಟೇ. ಇದು ನಮ್ಮ ಮೈಸೂರಲ್ಲಾಗಿದ್ದರೆ ಒಂದು ಸಾವಿರದ ಮುನ್ನೂರಾದರೂ ಇದ್ದೇ ಇರ್ತಿತ್ತು ಅಂತ ನನ್ನ ಅನಿಸಿಕೆ. ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಎಲ್ಲಿ ಮೈಸೂರಲ್ಲಿ ಕಡಿಮೆಗೆ ಈ ಥರದ್ದು ಡ್ರೆಸ್ಗಳೆಲ್ಲ ಸಿಗುತ್ತೆ ಅನ್ನೋದು ಗೊತ್ತಿದ್ದರೆ ಹೇಳಿ ಆಯಿತಾ.
ನನ್ನ ಮಗಳು ಇಲ್ಲಿ ನಾನು ಹಾಕೊತೀನಿ ಹೊಸ ಡ್ರೆಸ್ಸು ಅಂತ, ನಮ್ಮ ಮನೆಯವರು ಇಲ್ಲ ನೀರಿಗೆ ಹಾಕ್ಬಿದ್ಮೇಲೆ ಹಾಕೊಬೇಕು ಅಂತ ಹೇಳಿ ಅವ್ರಿಗೇನೋ ಒಂಥರ, ಅವಳಿಗೆ ಶ್ರಾವಣಿಗೆ ಏನೇ ಡ್ರೆಸ್ ತಂದ್ರೂ ಅವ್ರು ಫಸ್ಟು ನೀರಲ್ಲಿ ಅಜ್ಜಾಕು ನೀರಲ್ಲಿ ಅಜ್ಜಾಕು ಅಂತ ಇರ್ತಾರೆ. ನಮಗೆ ಸೀರೆ ಡ್ರೆಸ್ಸಿಗೆ ಏನು ಆ ಥರ ಅನ್ನೋದಿಲ್ಲ. ಶ್ರಾವಣಿನ ಡ್ರೆಸ್ಸಿಗೆ ಮಾತ್ರ ಯಾವಾಗ್ಲೂ ಫಸ್ಟ್ ವಾಶ್ ಮಾಡು ಆಮೇಲೆ ಕೊಡು ಅಂತಲೇ ಹೇಳ್ತಾ ಇರ್ತಾರೆ. ನೋಡಿ ಚೆನ್ನಾಗಿ ಕಾಣಿಸ್ತಿದೆ ಡ್ರೆಸ್ ಅಲ್ವಾ, ಮನೆ ಹತ್ರ ಹಾಕೊಳ್ಳೋದಕ್ಕೆ ಏನೋ ಒಂಥರ ಡಿಫ್ರೆಂಟಾಗಿದೆ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು, ಅವಳಿಗೂ ಕೂಡ ಇಷ್ಟ ಆಯಿತು, ರಾಘುಗೂ ಕೂಡ ಇಷ್ಟ ಆಯಿತು. ಅದೇ ಮೊದಲೇ ಹೇಳ್ದಂಗೆ ಬೇರೆ ಕಲರ್ಸ್ ಇದ್ದಿದ್ರೆ ಇನ್ನೊಂದು ಎರಡು ಜೊತೆ ತೊಗೊಬರ್ಬೋದಿತ್ತು, ಬಟ್ ಇರಲಿಲ್ವಲ್ಲ ಅಂತೇಳಿ ಸುಮ್ಮನೆ ಬಂದೆ. ಹೇಗೆ ಕಾಣಿಸ್ತಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ಕೂಡ ತೋರಿಸ್ಬಿಡ್ತೀನಿ, ಅದನ್ನು ಕೂಡ ಹಾಕೊಂಡು ಬಂದ್ಲೋಡು. ನೋಡಿ ಇದೆ ಎರಡು ಜೊತೆನೂ ಚೆನ್ನಾಗಿದೆ. ನಿನ್ನ ಅಡುಗೆ ಎಲ್ಲ ಏನು ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಬಿಸಿ ಅನ್ನ ಮಾಡಿಕೊಂಡು ಮೆಣಸಿನ ಪುಡಿ ತುಪ್ಪ ಹಾಕ್ಕೊಂಡು ಜೊತೆಗೆ ಉಪ್ಪಿನಕಾಯಿ ಹಾಕೊಂಡು ತಿಂದ್ವಿ. ಹಿಂಗೆಲ್ಲಾದರೂ ಹೊರಗಡೆ ಹೋಗಿ ಬಂದಾಗ ಅಡುಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಇದು ನನ್ನ ಫೇವ್ರೇಟ್ ಫುಡ್. ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಯಾವಾಗಾದರೂ ಅಪರೂಪಕ್ಕೆ ನಾನು ಈ ಥರ ತಿಂತಾ ಇರ್ತೀನಿ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಡೇಗೆ ಸಿಕ್ಕಾಪಟ್ಟೆ ಕೆಲಸ, ಅಡುಗೆ ಮನೆಯದೇ ಅರ್ಧ ಕೆಲಸ ಇತ್ತು. ನೀನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. Thank you.